Mimi T V.
ಒಂದು ಕಾಲದಲ್ಲಿ ಹಸಿರು ಬೆಟ್ಟಗಳು, ನುಣುಪು ನದಿಗಳು ಮತ್ತು ಹಾಡುವ ಹಕ್ಕಿಗಳಿಂದ ತುಂಬಿದ ಒಂದು ಮಾಯಾ ಕಾಡಿತ್ತು. ಆ ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲರೂ ಸಂತೋಷದಿಂದ ಒಬ್ಬರನ್ನೊಬ್ಬರು ಸಹಾಯ ಮಾಡಿಕೊಂಡು ಬದುಕುತ್ತಿದ್ದರು. ಆ ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು. ಆ ಮರದ ನೆರಳಿನಲ್ಲೇ ಎಲ್ಲರೂ ಸೇರಿ ಆಟ ಆಡುತ್ತಿದ್ದರು, ಕತೆ ಹೇಳುತ್ತಿದ್ದರು. ಆ ಕಾಡಿನಲ್ಲಿ ಚಿನ್ನು ಎಂಬ ಒಂದು ಪುಟ್ಟ ಮೊಲ ಇತ್ತು. ಚಿನ್ನು ತುಂಬಾ ಚುರುಕಾಗಿದ್ದರೂ ಅದರ ಹೃದಯ ತುಂಬಾ ಮೃದು. ಯಾರಾದರೂ ದುಃಖದಲ್ಲಿದ್ದರೆ ಚಿನ್ನು ಮೊದಲು ಓಡಿಹೋಗಿ ಸಹಾಯ ಮಾಡುತ್ತಿತ್ತು. ಚಿನ್ನುವಿನ ಅತ್ಯುತ್ತಮ ಸ್ನೇಹಿತ ಮಿಣುಕು ಎಂಬ ಪುಟ್ಟ ಗಿಳಿ. ಮಿಣುಕು ತುಂಬಾ ಮಾತುಗಾರ. ಅದು ಹಾರುತ್ತಾ ಕಾಡಿನ ಎಲ್ಲ ಸುದ್ದಿಗಳನ್ನು ತಿಳಿದುಕೊಂಡು ಬರುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಸೂರ್ಯಕಿರಣಗಳು ಕಾಡಿನ ಮೇಲೆ ಬಿದ್ದಾಗ ಮಿಣುಕು ತುಂಬಾ ಆತುರದಿಂದ ಹಾರುತ್ತಾ ಬಂದಿತು. "ಚಿನ್ನು, ಚಿನ್ನು, ದೊಡ್ಡ ಸುದ್ದಿ!" ಎಂದು ಕೂಗಿತು. ಚಿನ್ನು ಗಾಜರಿಯನ್ನು ತಿನ್ನುತ್ತಾ ಕೇಳಿತು, "ಏನು ಮಿಣುಕು, ಇಷ್ಟು ಆತುರ ಏಕೆ?" ಮಿಣುಕು ಉಸಿರೆಳೆದಿತು. "ಕಾಡಿನ ಪಶ್ಚಿಮ ಭಾಗದ ನದಿ ಒಣಗುತ್ತಿದೆ. ಅಲ್ಲಿರುವ ಪ್ರಾಣಿಗಳು ನೀರಿಲ್ಲದೆ ಕಷ್ಟಪಡುತ್ತಿದ್ದಾರೆ." ಚಿನ್ನುವಿನ ಮುಖ ಗಂಭೀರವಾಯಿತು. "ಅಯ್ಯೋ, ನಾವು ಏನಾದರೂ ಮಾಡಬೇಕು." ಇಷ್ಟರಲ್ಲಿ ನಿಧಾನವಾಗಿ ನಡೆದುಕೊಂಡು ಬುದ್ಧಿಯ ಆಮೆ ಅಲ್ಲಿಗೆ ಬಂದಿತು. ಆಮೆ ಕಾಡಿನಲ್ಲೇ ಅತೀ ಜ್ಞಾನಿಯಾಗಿತ್ತು. ಎಲ್ಲರೂ ಅದಕ್ಕೆ ಗೌರವ ಕೊಡುತ್ತಿದ್ದರು. ಆಮೆ ಹೇಳಿತು, "ನದಿ ಒಣಗುವುದು ಒಳ್ಳೆಯ ಲಕ್ಷಣ ಅಲ್ಲ. ನಾವು ಕಾರಣವನ್ನು ಹುಡುಕಬೇಕು." ಚಿನ್ನು, ಮಿಣುಕು ಮತ್ತು ಆಮೆ ಒಟ್ಟಿಗೆ ಪಶ್ಚಿಮ ಕಾಡಿನತ್ತ ಹೊರಟರು. ದಾರಿಯಲ್ಲಿ ಗುಡುಗು ಎಂಬ ಚಿಕ್ಕ ಆನೆ ಸೇರಿಕೊಂಡಿತು. ಆನೆ ದೊಡ್ಡದಾಗಿದ್ದರೂ ತುಂಬಾ ಸೌಮ್ಯ ಸ್ವಭಾವದದ್ದು. "ನಾನು ಬರುತ್ತೇನೆ, ನನ್ನ ಬಲ ಬೇಕಾಗಬಹುದು" ಎಂದು ಹೇಳಿತು. ಅವರು ನದಿಯ ಹತ್ತಿರ ತಲುಪಿದಾಗ ದೃಶ್ಯ ನೋಡುವುದಕ್ಕೆ ದುಃಖಕರವಾಗಿತ್ತು. ನದಿ ಚಿಕ್ಕ ಹರಿವಾಗಿ ಬಿಟ್ಟಿತ್ತು. ಮೀನುಗಳು ನೀರಿಗಾಗಿ ತತ್ತರಿಸುತ್ತಿದ್ದವು. ಹಕ್ಕಿಗಳು ಮೌನವಾಗಿದ್ದವು. ಚಿನ್ನು ಕಣ್ಣೀರಿನಿಂದ ಕೇಳಿತು, "ಇದಕ್ಕೆ ಕಾರಣ ಏನು?" ಆಮೆ ನೆಲವನ್ನು ಗಮನವಾಗಿ ನೋಡಿತು. "ಇಲ್ಲಿ ಮೇಲ್ಭಾಗದಲ್ಲಿ ದೊಡ್ಡ ಕಲ್ಲುಗಳು ಬಿದ್ದಿವೆ. ನೀರಿನ ದಾರಿ ತಡೆದಿದೆ." ಗುಡುಗು ತಕ್ಷಣ ಮುಂದೆ ಬಂತು. "ನಾನು ಕಲ್ಲುಗಳನ್ನು ಸರಿಸಬಹುದು" ಎಂದಿತು. ಆದರೆ ಕಲ್ಲುಗಳು ತುಂಬಾ ದೊಡ್ಡದಾಗಿದ್ದವು. ಒಬ್ಬನೇ ಸರಿಸಲು ಸಾಧ್ಯವಾಗಲಿಲ್ಲ. ಮಿಣುಕು ಮೇಲಕ್ಕೆ ಹಾರಿ ಇಡೀ ಕಾಡಿಗೆ ಸುದ್ದಿ ತಲುಪಿಸಿತು. ಸ್ವಲ್ಪ ಸಮಯದಲ್ಲೇ ಹಲವಾರು ಪ್ರಾಣಿ ಪಕ್ಷಿಗಳು ಬಂದವು. ಇರುವೆಗಳು, ಮಂಗಗಳು, ಜಿಂಕೆಗಳು, ಹಕ್ಕಿಗಳು ಎಲ್ಲರೂ. ಇರುವೆಗಳು ಮಣ್ಣನ್ನು ತೆಗೆಯಲು ಆರಂಭಿಸಿತು.
ಮಂಗಗಳು ಕಲ್ಲುಗಳ ನಡುವೆ ಕಡ್ಡಿಗಳನ್ನು ಹಾಕಿದವು. ಜಿಂಕೆಗಳು ಕಲ್ಲುಗಳನ್ನು ಎಳೆಯಲು ಸಹಾಯ ಮಾಡಿದವು. ಗುಡುಗು ತನ್ನ ಶಕ್ತಿಯಿಂದ ದೊಡ್ಡ ಕಲ್ಲುಗಳನ್ನು ಸರಿಸಿತು. ಚಿನ್ನು ಎಲ್ಲರನ್ನೂ ಹುರಿದುಂಬಿಸುತ್ತಿತ್ತು. ನಾವು ಒಟ್ಟಿಗೆ ಇದ್ದರೆ ಎಲ್ಲವೂ ಸಾಧ್ಯ. ಸ್ವಲ್ಪ ಸಮಯದ ನಂತರ ಒಂದು ಚಿಕ್ಕ ನೀರಿನ ಹರಿವು ಆರಂಭವಾಯಿತು. ಎಲ್ಲರ ಮುಖದಲ್ಲಿ ನಗು ಮೂಡಿತು. ನಿಧಾನವಾಗಿ ನದಿ ಮತ್ತೆ ತನ್ನ ಹಳೆಯ ರೂಪಕ್ಕೆ ಬಂತು. ನೀರು ಹರಿಯುತ್ತಾ ಸಂಗೀತದಂತೆ ಶಬ್ದ ಮಾಡಿತು. ಮೀನುಗಳು ಸಂತೋಷದಿಂದ ಈಜಾಡಿದವು. ಹಕ್ಕಿಗಳು ಮತ್ತೆ ಹಾಡಲು ಆರಂಭಿಸಿದವು. ಕಾಡು ಮತ್ತೆ ಜೀವಂತವಾಯಿತು. ಎಲ್ಲರೂ ಆಲದ ಮರದ ಬಳಿ ಸೇರಿದರು. ಆಮೆ ಹೇಳಿತು, ಇದು ಒಂದು ಪಾಠ. ಪ್ರಕೃತಿಯನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ಮತ್ತು ಸ್ನೇಹ ಅಂದರೆ ಒಟ್ಟಿಗೆ ಸಮಸ್ಯೆ ಪರಿಹರಿಸುವುದು. ಚಿನ್ನು ನಗುತ್ತಾ ಹೇಳಿತು, ನಾನು ಒಬ್ಬನೇ ಇದನ್ನು ಮಾಡಲಾರೆ, ಆದರೆ ನಾವು ಎಲ್ಲರೂ ಸೇರಿ ಮಾಡಿದೆವು. ಮಿಣುಕು ಗಗನದಲ್ಲಿ ಹಾರುತ್ತಾ ಕೂಗಿತು, ಇಂದಿನ ದಿನವನ್ನು ನಾವು ಎಂದಿಗೂ ಮರೆತಿರಬಾರದು. ಆ ದಿನದಿಂದ ಕಾಡಿನ ಎಲ್ಲಾ ಪ್ರಾಣಿ ಪಕ್ಷಿಗಳು ಇನ್ನಷ್ಟು ಒಗ್ಗಟ್ಟಾಗಿ ಬದುಕಲು ಆರಂಭಿಸಿದವು. ಯಾರಾದರೂ ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಂಡರೆ ಎಲ್ಲರೂ ಸಹಾಯಕ್ಕೆ ಧಾವಿಸುತ್ತಿದ್ದರು. ಚಿನ್ನು, ಮಿಣುಕು, ಗುಡುಗು ಮತ್ತು ಬುದ್ಧಿ ಆಮೆ ಇವರ ಸ್ನೇಹ ಕಾಡಿನಲ್ಲೇ ಪ್ರಸಿದ್ಧವಾಯಿತು. ರಾತ್ರಿಯಾಗುತ್ತಿದ್ದಂತೆ ನಕ್ಷತ್ರಗಳು ಆಕಾಶದಲ್ಲಿ ಮಿನುಗಿದವು. ಚಿನ್ನು ಆಕಾಶವನ್ನು ನೋಡಿ ಮನಸ್ಸಿನಲ್ಲಿ ಯೋಚಿಸಿತು, ಸ್ನೇಹ, ಸಹಾಯ ಮತ್ತು ಒಳ್ಳೆಯ ಮನಸ್ಸಿದ್ದರೆ ಯಾವುದೇ ಕಾಡು ಮಾಯಾ ಕಾಡಾಗಬಹುದು. ಮುದ್ದಾದ ಕಾಡು ನಿದ್ರೆಗೆ ಜಾರಿತು.